ಬಿಜೆಪಿಗರು ಅಸಲಿ ಗೋಡ್ಸೆಗಳು. ಜೋಶಿ ಬೆಲ್ಲದ್ಗೆ ಕಾಂಗ್ರೆಸ್ ಮುಖಂಡ ದೀಪಕ್ ಚಿಂಚೋರೆ ಸವಾಲು. ಪ್ರತ್ಯೇಕ ಪಾಲಿಕೆ ಹೋರಾಟಗಳಲ್ಲಿ ಬಿಜೆಪಿಗರ ಪಾತ್ರವೇನು? ಬಹಿರಂಗ ಚರ್ಚೆಗೆ ಬರಲು ದೀಪಕ್ ಚಿಂಚೋರೆ ಸವಾಲು. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಹುಬ್ಬಳ್ಳಿ, ಧಾರವಾಡ ಅವಳಿ ನಗರಗಳಲ್ಲಿ ಈಗ ಅಸಲಿ ನಕಲಿನ ಗುದ್ದಾಟ ಜೋರಾಗಿದೆ, ತೀವ್ರ ಕಾವು ಪಡೆದುಕೊಂಡಿದೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕೊಟ್ಟ ಅಸಲಿ ನಕಲಿ ಹೇಳಿಕೆಗೆ ತಿರುಗೇಟು ನೀಡಿದ AICC ಸದಸ್ಯ ಹಾಗೂ ಕಾಂಗ್ರೆಸ್ ನಾಯಕ ದೀಪಕ್ ಚಿಂಚೋರೆ, ಬಿಜೆಪಿಗೆ ತಾಕತ್ತಿದ್ದರೆ ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆ ಕುರಿತು ಸರ್ಕಾರಕ್ಕೆ ಪ್ರಸ್ತಾವನೆ ಕಳುಹಿಸಿ ತೋರಿಸಲಿ ಎಂದು ಸವಾಲು ಹಾಕಿದ್ದಾರೆ. ಧಾರವಾಡ ನಗರದಲ್ಲಿ ಪ್ರತ್ಯೇಕ ಮಹಾನಗರ ಪಾಲಿಕೆ ಹೋರಾಟ ಸಮಿತಿ ವತಿಯಿಂದ ದೀಪಕ್ ಚಿಂಚೋರೆ ಅವರನ್ನು ಸತ್ಕರಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಚಿಂಚೋರೆ ಅವರು, ನಾವು ಕಾಂಗ್ರೆಸ್ಸಿಗರು ಬಿಜೆಪಿಯವರಂತೆ ಮಹಾತ್ಮರನ್ನು ಕೊಲ್ಲುವ ಗೋಡ್ಸೆವಾದಿಗಳಲ್ಲ. ಅಸಲಿ ಗೋಡ್ಸೆಗಳ ಮನಸ್ಥಿತಿಯವರಿಂದ ನಾವು ನೈತಿಕ ಪಾಠ ಕಲಿಯಬೇಕಿಲ್ಲ ಎಂದರು. ಬೆಳಗಾವಿಯ ಜೈ ಬಾಪು, ಜೈ ಭೀಮ, ಜೈ ಸಂವಿಧಾನ ಸಮಾವೇಶವೆಂದರೆ ಜಗತ್ತಿನಲ್ಲಿ ಮಾನವೀಯತೆಯ ದೀಪ ಹಚ್ಚುವುದು, ಮಾನವೀಯತೆ ಬೆಳಗುವುದು. ನಾವು ಬಿಜೆಪಿಯವರಂತೆ ಮನುಷ್ಯರು ಜೀವಂತವಿದ್ದಾಗ ನರಕ ತೋರಿಸುವ ಸಂಸ್ಕೃತಿ ಸಭ್ಯತೆ ಹೊಂದಿಲ್ಲ. ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆ ಹೋರಾಟಗಳಲ್ಲಿ BJP ನಾಯಕರ ಪಾತ್ರವೇನು? ಪುಕ್ಕಟೆ ಪ್ರಚಾರ ಪಡೆಯಲು ಇವರಿಗೆ ಯಾವ ನೈತಿಕ ಹಕ್ಕು ಇಲ್ಲ. ಪ್ರತ್ಯೇಕ ಹೋರಾಟಗಳಲ್ಲಿ ನಾಪತ್ತೆಯಾಗಿದ್ದ ಬಿಜೆಪಿಗರು ಪ್ರತ್ಯೇಕ ಮಹಾನಗರ ಪಾಲಿಕೆ ಧಾರವಾಡಕ್ಕೆ ಘೋಷಣೆಯಾದ ತಕ್ಷಣವೇ ಮರುದಿನವೇ ಪುಕ್ಕಟೆ ಪ್ರಚಾರ ಪಡೆಯುತ್ತಿರುವುದು ಅವಳಿ ನಗರದ ಜನತೆ ಹಾಸ್ಯಾಸ್ಪದವಾಗಿ ನಗುತ್ತಿದ್ದಾರೆಂದು ದೀಪಕ್ ಚಿಂಚೋರೆ ಲೇವಡಿಯಾಡಿದರು. ಈ ಸಂದರ್ಭದಲ್ಲಿ ಪ್ರತ್ಯೇಕ ಮಹಾನಗರ ಪಾಲಿಕೆ ಹೋರಾಟ ಸಮಿತಿಯ ಸದಸ್ಯರಾದ ಹಾಗೂ ಕಾಂಗ್ರೆಸ್ ಮುಖಂಡರಾದ ರವಿ ಮಾಳಿಗೇರ್, ಶೆಟ್ಟರ್, ವಸಂತ್ ಅರ್ಕಾಚಾರಿ, ಶಂಕರಪ್ಪ ನೀರಾವರಿ, ನಾಗರಾಜ್ ಗುರಿಕಾರ್, ವೀರಣ್ಣ ಈರೇಶಿ, ಮೆಹಬೂಬ್ ಪಠಾಣ್, ಜೈಲಾನಿ ಜಾಲೇಗಾರ್, ಆನಂದ್ ಮೂಷಣ್ಣವರ್, ತಾನಾಜಿ ಶಿರ್ಕೆ, ಮುತ್ತು ಕೋಟು ಸೇರಿದಂತೆ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಪ್ರತ್ಯೇಕ ಪಾಲಿಕೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಭಾಳ ಹೋರಾಟ ಮಾಡಿದರು. ಭಾಳ ಹೋರಾಟ ಅಂದ್ರೆ ಏನು ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಹೋರಾಟ ಮಾಡಿದರು. ಆದರೆ ಒಂದೇ ನಮಗೆ ನೋವು ಅಂದರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅವ್ರನ್ನ ಹಿಡ್ಕೊಂಡು ಇವತ್ತು ನಮ್ಗೆ ಅದನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ. ಆದರೆ ಇವರು BJP ಅವರು ಹಿತ್ತಲ ಭಾಗದಿಂದ ಬಂದು ನಾವು ಮಾಡಿ ನಾವು ಮಾಡಿ ಅಂತ ಹೇಳಿ ಪೋಸ್ಟರ್ ಹಾಕೋತಾರೆ. ಅದು ಭಾಳ ನೋವಾಗಿದೆ ನಮಗೆ. ಯಾರು ಈ ನಮ್ಮ ಶಾಸಕರಾದಂಥ ಅರವಿಂದ ಬೆಲ್ಲದವರ ಹತ್ರ ನಾವು ನೂರಾರು ಸಲ ಹೋದ್ವಿ. ನೂರಾರು ಸಲ ಹೋದಾಗೂ ಸಹಿತ ಅವರು ಒಂದು ಪತ್ರನೂ ಸಹಿತ ಬರೀಲಿಕ್ಕೆ ಸಾಧ್ಯ ಆಗಲಿಲ್ಲ. ನಾವು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವ್ರ ಹತ್ರ ಹೋದಾಗೂ ಸಹಿತ ಅವರು ನಮ್ಮನ್ನು ಒಳಗೆ ಸಹಿತ ಬಿಡ್ಲಿಕ್ಕೆ ಬಿಡಲಿಲ್ಲ. ಅಷ್ಟು ನಮಗೆ ನೋವು ಮಾಡಿದ್ದಾರೆ. ಅವರು ಧಾರವಾಡಕ್ಕೆ ಬಂದಿದ್ದರು ಗುಡಿ ಬಸಪ್ಪ ಇದರಲ್ಲಿ. ಅಲ್ಲಿ ಹೋದಾಗ ನಾವು ಅವರ ತಂದೆಯವರಾದಂಥ, ನಮ್ಮ ಶಾಸಕರ ತಂದೆಯವರಾದಂಥ ಚಂದ್ರಕಾಂತ ಬೆಲ್ಲದವರಿಗೆ ಒಂದು ಸಹಿ ಮಾಡ್ರಿ ಅಂದ್ರು ಸಹಿತ, ಅದು ನನಗೇನು ಸಂಬಂಧ ಇಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳಿದ್ರು. ಅಂದರೆ ಇಷ್ಟೇ ನಾ ಹೇಳೋದು ಇಷ್ಟೇ, BJPಯವರು ಪ್ರತ್ಯೇಕ ಪಾಲಿಕೆ ಧಾರವಾಡಕ್ಕೆ ಪ್ರತ್ಯೇಕ ಪಾಲಿಕೆ ಆಗೋದಕ್ಕೆ ಏನದಲ್ಲ, ಅವ್ರದ್ದು ಒಂದು ನಯ ಪೈಸನು ಕಾಂಟ್ರಿಬ್ಯೂಷನ್ ಇಲ್ಲ. ಅದಕ್ಕೆ ಅವ್ರಿಗೆ ನಾವು ಏನಂತೀವಿ ಅಂದ್ರೆ, ಇದೆಲ್ಲ ಮಾಡಲಿಲ್ಲ ಅಂದ್ರೂ ಸಹಿತ ಹಿತ್ತಲ ಬಾಗಿಲಿನಲ್ಲಿ ಬಂದು ನಾವು ಮಾಡ್ಕೊಂಡಿವಿ ಅಂತೆಲ್ಲ ಹೇಳ್ತಾ ಇದ್ದಾರಲ್ಲ, ಅವ್ರಿಗೆ ಇದು ನಾಚಿಕೆ ಇಡ್ತಾನಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಒಂದು. ಎರಡನೇದು ಏನಂತಂದ್ರೆ, ನಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸರ್ ಅವರು, ನಮ್ಮ ಶಾಸಕರಾದಂಥ ವಿನಯ್ ಕುಲಕರ್ಣಿ ಅವರು, ಆಮೇಲೆ ಯಾರು ಅಭಯ ಪ್ರಸಾದ್ ಅವರು, ಲಾಡ್ ಸರ್ ಅವರು, ಮತ್ತು ಎಚ್ ಕೆ ಪಾಟೀಲ್ ಭಾಳ ಪ್ರಯತ್ನ ಮಾಡಿದರು. ನಮಗೆ ಭಾಳ ಸಹಕಾರ ಕೊಟ್ಟು ಇವತ್ತು ಧಾರವಾಡಕ್ಕೆ ಪ್ರತ್ಯೇಕ ಪಾಲಿಕೆ ಮಾಡಲಿಕ್ಕೆ ಭಾಳ ಸಹಕಾರ ಕೊಟ್ಟು ಅವರ ಕ್ಯಾಬಿನೆಟ್ನಲ್ಲಿ ಅನುಮೋದನೆ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾವು ಹೋರಾಟ ಸಮಿತಿಯಿಂದ ಮತ್ತು ನಮ್ಮ ದೀಪಕ್ ಚಿಂಚೋರೆ ಸರ್ ಇಂದ ನಾವು ಅವ್ರಿಗೆ ಕೃತಜ್ಞತೆ ಸಲ್ಲಿಸಲಿಕ್ಕೆ.
ಆಮೇಲೆ ಪ್ರತ್ಯೇಕ ಪಾಲಿಕೆ ಹೋರಾಟ ಶುರು ಮಾಡಿದ್ದು ದೀಪಕ್ ಚಿಂಚೋರೆ ಸಾಹೇಬ್ರದ.
ದೀಪಕ್ ಚಿಂಚೋರೆ ಸರ್.
ಇಲ್ಲಿ ಅವರು ನಮಗೇನ ಫೌಂಡೇಶನ್ ಹಾಕೊಟ್ರಲ್ಲ, ಅದ್ರ ಮೇಲಿಂದನ ನಾವು ಮುಂದೆ ಹೋಗಿ ಈ ಪ್ರತ್ಯೇಕ ಮಹಾನಗರ ಪಾಲಿಕೆ ತಗೊಬರುವಂತ ಒಂದು ಕಾರ್ಯ ಆಯ್ತು. ಅವ್ರು ಪ್ರತಿಯೊಂದು ಹೆಜ್ಜೆಯಲ್ಲೂ ನಮ್ಮ ಜೊತೆ ಇದ್ದು ಈ ಪ್ರತ್ಯೇಕ ಪಾಲಿಕೆ ಮಾಡಕ್ಕ ನಮ್ಗೆ ಕೈ ಜೋಡಿಸಂತ ಸನ್ಮಾನ್ಯ ಶ್ರೀ ದೀಪಕ್ ಚಿಂಚೋರೆ ಅವ್ರಿಗೆ ನಾವು ಯಾವಾಗಲೂ ಪ್ರತ್ಯೇಕ ಪಾಲಿಕೆ ಹೋರಾಟದ ವೇದಿಕೆ ವತಿಯಿಂದ ಅವ್ರಿಗೆ ನಾವು ತುಂಬಾ ಧನ್ಯವಾದಗಳು.
ಅಷ್ಟೇ ಅಲ್ಲ, ಅವರು ಒಂದು ಮಾತು ಹೇಳಿದ್ರು ನಮಗೆ, ಪ್ರತ್ಯೇಕ ಪಾಲಿಕೆ ಮಾಡಿ ನಾನು ಒಂದ್ ವೇಳೆ ಶಾಸಕ ಆದ್ರೆ ಅದಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ ಅವ್ರು ಘೋಷಣೆ ಮಾಡಿದರು. ಅದು ಎಷ್ಟರ ಮಟ್ಟಿಗೆ ನಾವು ಖುಷಿ ಪಡಬೇಕು ನೀವೇ ಹೇಳಿ. ಅದಕ್ಕೆ ಬಹಳ ನಮಗೆ ಸಂತೋಷ ಆಗಿದೆ. ಆದ್ರೆ ಏನು ಸೋಲು ಗೆಲುವು ಇರುವುದೇ, ಮುಂದಿನ ಸಲ ಆದರೂ ನಾವು ಪ್ರಯತ್ನ ಮಾಡಿ ಅವ್ರನ್ನ ತರುವಂತ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಆಶ್ವಾಸನೆ ಕೊಡ್ತೀವಿ.
ಪ್ರತ್ಯೇಕ ಮಹಾನಗರ ಪಾಲಿಕೆ ಇದು ಭಾಳ ಹುಬ್ಬಳ್ಳಿ ಧಾರವಾಡದಲ್ಲಿ, ಅದು ವಿಶೇಷವಾಗಿ ಧಾರವಾಡದಲ್ಲಿ ನಮ್ಮ ಕನಸಿದು. ಸುಮಾರು ವರ್ಷದಿಂದ ಹೋರಾಟ ಮಾಡ್ತಾ ಬಂದಿದ್ವಿ. ಆದರೆ 4 ವರ್ಷದಿಂದ ನಾವು ತೀವ್ರಗತಿಯಲ್ಲಿ ಹೋರಾಟ ಮಾಡಿದ್ವಿ. ಇದಕ್ಕಿಂತ ಮೊದಲ 3 ಸಲ ನಾವು ಪ್ರಯತ್ನ ಪಟ್ವಿ, ವಿವಿಧ ಸಂಘಟನೆಯ ಜೊತೆ ಸಂಘಟನೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ವಿ, ಸಾಧ್ಯ ಆಗಲಿಲ್ಲ. ನಂತರ ನಾವು 4 ವರ್ಷ ನಾವು ರವಿಯವರು ಕೂಡಿ ಇದನ್ನು ಹುಟ್ಟಾಕಿ ನಮ್ಮ ಮಾಚಕ್ನೂರು ಸರ್ ಅಧ್ಯಕ್ಷತೆ ಒಳಗೆ ನಾವೊಂದು ಸಮಿತಿಯನ್ನು ಮಾಡಿದ್ವಿ. ಅದ್ರ ಜೊತೆಗೆ ನಮ್ಮ ನೀರಾವರಿ ಸಾಹೇಬರು, ಕಮ್ಮಾರವರು, ಸಾಕಷ್ಟು ಹಿರಿಯರು ಎಲ್ಲರೂ ಸೇರಿ ನಾವು ಹೋರಾಟ ಮಾಡಿದಾಗ ಅದಕ್ಕೆ ಪ್ರಪ್ರಥಮವಾಗಿ ಸ್ಪಂದನೆ ಮಾಡಿದವರು ಯಾರಾದರೂ ಇದ್ದರೆ ನಮ್ಮ ಸನ್ಮಾನ್ಯ ನಾಯಕರಾದಂಥ ದೀಪಕ್ ಚಿಂಚೋರೆ ಅವರು. ಇದಕ್ಕೆ ಬೇಸ್ ಹಾಕಿ ಕೊಟ್ಟವರು. ಫಸ್ಟ್ ಯಾವ ರೀತಿ ಮಾಡಬೇಕು, ಹೆಂಗೆ ಮಾಡಬೇಕು, ಮಾಡುವಾಗ ನಮ್ಮ ಎನ್ಕರೇಜ್ ಮಾಡೋದು ಭಾಳ ಮುಖ್ಯ. ನೀವು ಹೋಗಿ ಅಲ್ಲಿ ಗುರಿ ಮುಟ್ತೀವಿಲ್ಲ, ಏ ನಾ ಅಲ್ಲಿ ಮುಟ್ತೀನಿ ಅಂತ ಹೇಳಿದಾಗ ಅದೇನು ಮುಟ್ತೀನಿ ನಿನ್ನ ಕಡೆ ಆಗಂಗಿಲ್ಲ ಅಂತ ಹೇಳೋರು ಭಾಳ ಮಂದಿ. ಆದ್ರೆ ಅವ್ರೇನದಾರ, ನಾನು ನಿಮ್ಮ ಹಿಂದೆ ಅದೀನಿ, ನೀವು ಹೋಗ್ರಿ ಮುಂದೆ, ಏನು ಸಾಧ್ಯ ಐತೆ ನಾ ಮಾಡ್ತೀನಿ, ತನು ಮನು ಧನದಿಂದ ನಮ್ಗೆ ಸಂಪೂರ್ಣವಾಗಿ ಸಹಕಾರವನ್ನು ನೀಡಿದಂಥ ಏಕೈಕ ನಾಯಕ ದೀಪಕ್ ಚಿಂಚೋರೆ ಅವರು. ನಂತರದ ದಿನದೊಳಗೆ ನಾವು ಎಲೆಕ್ಷನ್ ಆದಮೇಲೆ ನಮಗೊಂದು ಸ್ವಲ್ಪ ಮನಸ್ಸು ನೋವಾಯ್ತು. ಆದರೂ ನಾವು ಹೋರಾಟವನ್ನು ಬಿಡಲಿಲ್ಲ, ಮುಂದುವರೆದ್ವಿ. ಆದ್ರೆ ನಮ್ಮ ವಿನಯ್ ಕುಲಕರ್ಣಿ ಆದಂಥ ನಮ್ಮ ನಾಯಕರು ಏನು ಮಾಡಿದ್ರು, ಅವ್ರಿಗೆ ಮಿಸ್ಗೈಡ್ ಮಾಡಿದ್ರು, ತಪ್ಪು ತಿಳುವಳಿಕೆ ಕೊಟ್ಟಿದ್ರು, ಇದು ಆಗೋದಿಲ್ಲ ಅಂತ ಹೇಳಿ. ಅವಾಗ ನಾವೆಲ್ಲ ನಮ್ಮ ಸಮಿತಿಯವರೆಲ್ಲರೂ ಹೋಗಿ ಅಲ್ಲಿಗೆ ಫ್ಯಾಕ್ಟ್ ಆ್ಯಂಡ್ ಫಿಗರ್ಸ್, ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ತೆಗೆದು ನಾವು ತೋರಿಸಿದಾಗ ಅವ್ರಿಗೆ ಮನವರಿಕೆ ಆಯಿತು. ಮುಂದೆ ಅವರು ನೇತೃತ್ವವನ್ನು ವಹಿಸಿ ಅಬ್ಬಯ್ಯ ಪ್ರಸಾದ್ ಅವರು ಇದ್ರಾಗ ನಿರ್ಣಾಯಕ ಅಂತ ಕೊಟ್ಟಿದ್ರು. ಅವ್ರು ಗ್ರೀನ್ ಸಿಗ್ನಲ್ ಕೊಟ್ಟರು, ನೀವು ಸಪ್ರೇಟ್ ಆಗ್ರಿ, ನಮ್ದೇನು ಅಭ್ಯಂತರ ಇಲ್ಲ ಅಂತ ಹೇಳಿದರು. ಆವಾಗ ದೀಪಕ್ ಚಿಂಚೋರು ಎಲ್ಲರ ಜೊತೆ ಮಾತಾಡಿ ಅದನ್ನು ಪ್ರಯತ್ನ ಮಾಡಿದರು. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರು ಮತ್ತು HK Patil ಸಾಹೇಬರು ಇದಕ್ಕೆ ಸ್ಪಂದನೆಯನ್ನು ನೀಡಿದರು. ಲಾ ಮಿನಿಸ್ಟರ್ ಅವರು, ಅವರೆಲ್ಲರೂ ಸಹಕಾರದಿಂದ ಮತ್ತು ಬೆಲ್ಲದ ನಾವು ಆಗಿ ಸಕ್ಸಸ್ ಆದಮೇಲೆ BJPಯವರು, ಬೆಲ್ಲದವರು ಮತ್ತು ಜೋಶಿಯವರು ಊರು ತುಂಬ ಬೋರ್ಡ್ ಹಾಕ್ಕೊಂಡರು. ಇದು ಹಾಸ್ಯಾಸ್ಪದ. ಏನೋ ಮಾಡಿದ್ರು, ಒಂದು ಸಣ್ಣ ರೋಡ್ ಮಾಡಿದ್ರು ಅದಕ್ಕೊಂದು ಬೋರ್ಡ್ ಹಾಕ್ಕೊಂತಾರೆ. ಆದ್ರೆ ನಮ್ಗೆ ಆ ನೇಚರ್ ಬರ್ತಾ ಇಲ್ಲ. ಅದು ಆ ಒಂದು ಏನಾರ ಮಾಡಿದ್ರೆ ಬೋರ್ಡ್ ಹಾಕೊಳ್ಳುವಂಥದ್ದು ನಮ್ಗೆ ಬರೋದಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಸಮಸ್ಯೆಯನ್ನು ಇವ್ರು ಹಾಕಿದ್ರೆ ಅವ್ರ ತ್ರಾಸು, ಅವ್ರು ಹಾಕಿದ್ರೆ ಇವ್ರ ತ್ರಾಸು, ಇವ್ರ ಬ್ರ್ಯಾಂಡ್ ಅದನ ಅವ್ರ ಬ್ರ್ಯಾಂಡ್, ಇದರಲ್ಲೇ ನಮ್ದು ಹೋಗ್ತಾ ಇದೆ. ಆದರೆ ದೀಪಕ್ ಚಿಂಚೋರು ನಮ್ಮ ಬೆನ್ನೆಲುಬಾಗಿ ನಿಂತು ನಾವಿವತ್ತು ಪ್ರತ್ಯೇಕ ಮಹಾನಗರ ಪಾಲಿಕೆ ಆಗಲಿಕ್ಕೆ ಸಂಪೂರ್ಣವಾದ ಸಹಕಾರ ಬೆಂಬಲವನ್ನು ನೀಡಾರೆ. ಅದಕ್ಕೆ ನಮ್ಮ ಎಲ್ಲ ಸಮಿತಿ ವತಿಯಿಂದ ಮತ್ತು ವಿವಿಧ ಸಂಘಟನೆಗಳ ವತಿಯಿಂದ ಅವ್ರಿಗೆ ಅನಂತ ಅನಂತ ಕೃತಜ್ಞತೆಯನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ತಾವು ಒಂದೆರಡು ಮಾತು. ಎಸ್.
ಏನು ಪ್ರತ್ಯೇಕ ಮಹಾನಗರ ಪಾಲಿಕೆ ಹೋರಾಟಕ್ಕೆ ನಮ್ಮ ಕಡೆ ಬಂದಾಗ ಪ್ರಪ್ರಥಮವಾಗಿ ಕರ್ಕೊಂಡು ಬರ್ಲಿಕ್ಕೆ ಕಾರಣೀಭೂತರಾದವರು ರವಿ ಮಾಳಿಗರು. ಅದಕ್ಕೆ ನಾವು ಪ್ರತ್ಯೇಕ ಅವರು ಮನೋಜ್ ಪಾಟೀಲ್ ಆಗಲಿ, ಈಗಿದ್ದ ಅಧ್ಯಕ್ಷರು ಮಾಚಕ್ನವ್ರಾಗ್ಲಿ, ಯಾರ ಬಂದ್ರು ನಾವು ನಮ್ಮ ಹೋರಾಟ ಸ್ಟಾರ್ಟ್ ಇಟ್ಟಿದ್ವಿ.
ಮಾಚಕ್ನವ್ರು.
ದೈವವಶಾತ್ ಅದು ಭಾಳ ಜೋರು ತಗೊಂಡ್ತು. ನಾವು ಪ್ರತ್ಯೇಕ ಮಹಾನಗರ ಪಾಲಿಕೆಗೆ ನಾವು ಸಪೋರ್ಟ್ ಮಾಡಿದವರು ಸಂಪೂರ್ಣವಾಗಿ ತನ ಮನದಿಂದ ನಾನು ಮಾಡಿದೆ ಸಪೋರ್ಟ್. ಆದ್ರೆ ಧಾರವಾಡದ ಮಾನಸಿಕತೆ ವೋಟಿಂಗ್ ಪ್ಯಾಟರ್ನಲ್ಲಿ ಟ್ರಾನ್ಸ್ಫರ್ ಆಗಲಿಲ್ಲ ವೋಟ್. ಅದಕ್ಕೆ ನಾ ಇಷ್ಟೆಲ್ಲ ಮಾಡಿದ್ರು ಬೇಜಾರಾಗಿ ನಾ ಏನು ಹೇಳಿದೆ, ನಾ ಮುದ್ದಾಮ್ ಇವ್ರಿಗೆ ಶೀಟ್ ಇಳಿಸ್ತಿದ್ದೆ, ಏ ಹೋಗ್ರಿ ಮಾಡಿಸ್ಕೋರಿ ಅಂತೇಳಿ ಮುದ್ದಾಮ್. ಯಾಕಂದ್ರೆ ಮನುಷ್ಯಕ್ಕೆ ಶೀಟ್ ಬಂದಾಗ ಕೆಲಸ ಆಗ್ತಾವ. ವಿನಯ್ ಕುಲಕರ್ಣಿ ಅವರು ಇವತ್ತು ಆಗ್ಲಿಕ್ಕೆ ಕಾರಣೀಭೂತರು ಯಾರಪ್ಪ ಅಂತಂದ್ರೆ, ನಾನು ಸ್ಟಾರ್ಟರ್ ಎಂಡ್ ಮಠ ಮುಟ್ಟಿಸಿದವರು HK Patil ಕಾನೂನು ಮಂತ್ರಿ ಮತ್ತು ಧಾಡ್ಸಿ ಶಾಸಕ ವಿನಯ್ ಕುಲಕರ್ಣಿ. ಇವ್ರಿಗೆ ನೆನೆಸ್ಬೇಕಾಗ್ತದೆ. ಇವರ ಎಲ್ಲರ ಪ್ರಯತ್ನದಿಂದ ಲಾಡ್ ಅವ್ರ ನೇತೃತ್ವದೊಳಗೆ ಇವತ್ತು ಪ್ರತ್ಯೇಕ ಮಹಾನಗರ ಪಾಲಿಕೆ ಆಗಿದೆ. ನಾ ಬೆಲ್ಲದವ್ರಿಗೆ ಟೀಕಾ ಮಾಡೋಲ್ಲ, ಬೋರ್ಡ್ ಹಾಕೊಳ್ಳೋದು ಅವ್ರ ಕರ್ತವ್ಯ, ಅವ್ರು ಹಾಕೋತಾರೆ. ಅವರು ಕರೋನಾ ಆದಾಗ ಎಲ್ಲಿದ್ರೋ ಗೊತ್ತಿಲ್ಲ ನನಗೆ. ಕರೋನಾ ಆದಾಗ ಅವ್ರ ರಿಲೇಟಿವ್ಗೆ ನಾನು ಹಾಸ್ಪಿಟಲ್ ಮುಟ್ಸೇನೆ. ಇದು ಬೇಕಾದ್ರೆ ಚನ್ನಬಸಪ್ಪ ಮರದ ಬೆಲ್ಲದವ್ರ ರಿಲೇಟಿವ್ ಅದಾರ, ನಮ್ಮ ಮಾರ್ಕೆಟ್ ಅಧ್ಯಕ್ಷರೇ, ಅವ್ರಿಗೆ ಕೇಳ್ರಿ. ನಾ ಹಂಗ ಅನ್ಅಥೆಂಟಿಕೇಟೆಡ್ ಮಾತಾಡೋದಿಲ್ಲ. ಕರೋನಾ ಇದ್ದಾಗ ನಾಪತ್ತೆ ಆದವ ಪ್ರತ್ಯೇಕ ಮಹಾನಗರ ಪಾಲಿಕೆ ಕೂಗಿದ್ದಾಗ ಸಿಗದೇ ಇದ್ದಾವ ಭಾಗ್ಯವಂತ MLA. ಇವತ್ತಾದ್ಮೇಲೆ ನಾನ ಮಾಡೀನಿ ನಾನ ಮಾಡೀನಿ ಅಂತನ ನಾ ಒಂದು ಸವಾಲ್ ಕೊಡ್ತೇನೆ ಬೆಲ್ಲದ, ನೀನ ಮಾಡಿಪ್ಪ ಒಪ್ತೇನೆ.
ನಾನಾ ಮಾಡ.
ಈಗ ಸದ್ಯನ ಬೈಫರ್ಫಿಕೇಶನ್ ಮಾಡಿ ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿ ಧಾರವಾಡದ ಕಾರ್ಪೊರೇಟರ್ಸದ ಇವತ್ತ ಪ್ರತ್ಯೇಕ ಮಹಾನಗರ ಪಾಲಿಕೆ ಆಗಲಿ ಅಂತೇಳಿ ಅಂದ್ರೆ ನೀ ಮಾಡ್ದಂಗೆ ಇವತ್ತು ಸವಾಲ್ ಹಾಕ್ತೇನೆ ಬೆಲ್ಲದಾಗ. ಬೆಲ್ಲದಾಗ ಒಂದು ಸವಾಲ್ ಏನಪ್ಪಾ, ಈಗ ಇದಾರಲ್ಲ ಮೆಂಬರ್ಸ್ ಎಲ್ಲ ಇದ್ರಾಗ ಬೈಫರ್ಫಿಕೇಶನ್ ಮಾಡಿ.
ಮೇಯರ್ ಅವ್ರದ.
ಇವತ್ತು ರೂಲಿಂಗ್ ನಾವಿದ್ದೇವೆ, ನಿನ್ನಿಂದ ಪ್ರಪೋಸಲ್ ಬರಲಿ. MLA ಧಾರವಾಡದ MLA ಇದೆ, ನಿಮ್ಮಿಂದ ಪ್ರಪೋಸಲ್ ಬರಲಿ. ಪ್ರತ್ಯೇಕ ಮಹಾನಗರ ಪಾಲಿಕೆ ನಾಳೆ ಬಿಲ್ಡಿಂಗ್ ಐತಿ, ಎಲ್ಲ ಐತಿ, ನಾಳೆ ಮಾಡಲಿ ಸಿಟ್ಟಿಂಗ್. ಪ್ರತ್ಯೇಕ ಮಹಾನಗರ ಪಾಲಿಕೆ ಸಿಟ್ಟಿಂಗ್ ನಾಳೆ ಮಾಡಲಿ. ಬರುವ ಮೇಯರ್ ಚುನಾವಣೆ ಒಳಗೆ 2 ಮೇಯರ್ ಆಗಲಿ. ಬೆಲ್ಲದವರ ಹೋರಾಟ ಮಾಡ್ರಿ, ನಿಮ್ಮ ಪಕ್ಷಾತೀತವಾಗಿ ನಿಮ್ಮ ಬೆನ್ನು ನಾ ಹತ್ತೀನಿ. ಇವತ್ತು ನೀ MLA ಇದ್ರಿ, ಬರೇ ಆಸ್ತಿ ಮಾಡಿದ್ರೆ, ಶೋರೂಮ್ ಹೆಚ್ಚಿಗೆ ಮಾಡ್ಕೊಂತ ಹೋದ್ರ, ಸಿಕ್ಕಲ್ಲೇ ಹೊಲ ತಗೊಂತ ಹೋದ್ರ, ಜನರಿಗಾಗಿ ಸ್ಪಂದನೆ ಮಾಡುವಂಥ ಕಾರ್ಯಕ್ರಮ ಮಾಡ್ರಿ. ನೀವು ಇವತ್ತ MLA ಆಗೋದ್ನಾಗ ಎಷ್ಟು ಆಸ್ತಿ ಇತ್ತು, ಇವತ್ತು ಎಷ್ಟೈತಿ ನಿಮ್ದು, ಇದು ಜನರಿಗೆ ತಿಳಿಸ್ತೀನಿ ನಾ.
ಆಯ್ತು.
ಇವತ್ತು ಎಷ್ಟೈತಿ, ಇವತ್ತು ನಾವು ಕಾರ್ಪೊರೇಟರ್ ಇದ್ದಾಗ ಈಗ ಇದ್ದಾಗ ಎಷ್ಟೈತೆ ಅನ್ನೋದು ನಾವು ಓಪನ್ ಆಗಿ ಕೊಡ್ತೇವೆ. ನೀವು ರೊಕ್ಕ ಮಾಡೋ ಮಷಿನ್ ಬಿಟ್ರೆ ಏನು ಮಾಡಿಲ್ಲ ಅಂತ ಹೇಳಿ ಈ ಸಂದರ್ಭದಾಗ ಹೇಳ್ತೀನಿ.
ಸರ್, ನಾಳೆ ಯಾವ ರೀತಿ ಗಾಂಧಿ.
ಜೊತೆಗೆ.